Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ BLO ಆ್ಯಪ್ಗೆ ಸಂಬಂಧಪಟ್ಟಂತೆ ಒಂದು ಹೊಸ ಅಪ್ಡೇಟ್ಸನ್ನು ನೋಡ್ಬೋದು. SIR special intensive review ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಈಗ ಈ ಒಂದು SIR ಪ್ರಾರಂಭ ಆಗ್ತಾ ಇದೆ. ಭಾರತ ಚುನಾವಣಾ ಆಯೋಗ ಈ ಒಂದು SIRಗೆ ಪ್ರಿಪ್ರೇಷನನ್ನು ಮಾಡ್ಕೊಳ್ತಾ ಇದೆ. ಈಗಾಗಲೇ ಕರ್ನಾಟಕದಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಪೂರ್ವ ತಯಾರಿ ನಡೀತಾ ಇದೆ. ಮೊನ್ನೆ ತಾನೇ ಮ್ಯಾನ್ಯುಯಲ್ ಆಗಿ 2002ರ ಮತದಾರರ ಪಟ್ಟಿ ಹಾಗೂ 2025ರ ಮತದಾರರ ಪಟ್ಟಿಯನ್ನು ನಾವು ಹೋಲಿಕೆ ಮಾಡಿ ಎರಡೂ ಪಟ್ಟಿಯಲ್ಲಿ ಇರ್ತಕ್ಕಂಥವ್ರ ಲಿಸ್ಟನ್ನು ನಾವೀಗ ಮ್ಯಾನ್ಯುಯಲಿ ಕೊಟ್ಟಿದ್ದೇವೆ. ಈಗ ಆ ಒಂದು ಮಾಹಿತಿಯನ್ನು, ಅಂದರೆ ಹಳೆಯ ಮತದಾರರ ಪಟ್ಟಿಯಲ್ಲಿರ್ತಕ್ಕಂಥ ಹೆಸರು, ಹೊಸ ಮತದಾರರ ಪಟ್ಟಿಯಲ್ಲಿ ಇರ್ತಕ್ಕಂತಹ ಹೆಸರು, ಅವೆರಡನ್ನೂ ಕೂಡ ನಾವು ಮ್ಯಾಪಿಂಗ್ ಮಾಡಬೇಕಾಗ್ತದೆ. ಹೇಗೆ ನಾವು ಮ್ಯಾಪಿಂಗ್ ಮಾಡುವುದು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಈ ಒಂದು ಮ್ಯಾಪಿಂಗನ್ನು ಮಾಡಲಿಕ್ಕೆ 2002ರ ಮತದಾರರ ಪಟ್ಟಿ ಬೇಕಾಗ್ತದೆ. ಹಾಗೆಯೇ ಆ ಸಂದರ್ಭದಲ್ಲಿ ಮತದಾರರ ಪಟ್ಟಿಯ ಮುಖಪುಟವನ್ನು ನಾವು ಗಮನಿಸ್ಬೋದು. ನಮ್ಮ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ನೇಮ್ ಹಾಗೆಯೇ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ಸಂಖ್ಯೆ ಇರ್ತದೆ. ಅದನ್ನು ಮುಖಪುಟದಲ್ಲಿ ನೀವು ನೋಡಿ ನೋಟ್ ಮಾಡಿ ಇಟ್ಕೋಬೇಕು. ಹಾಗೆಯೇ ನಮ್ಮ ಪಾರ್ಟ್ ನಂಬರು, ನಮ್ಮ ಭಾಗದ ಸಂಖ್ಯೆಯನ್ನು ಕೂಡ 2002ರಲ್ಲಿ ಬದಲಾಗಿರ್ತದೆ. ಆ ಒಂದು ಪಾರ್ಟ್ ನಂಬರನ್ನು ನೀವು ಬರೆದು ನೋಟ್ ಮಾಡಿಟ್ಕೊಳ್ಳಿ. ಮೊನ್ನೆ ತಾನೇ 2002ರ ಹಾಗೂ 2025ರ ಮತದಾರರ ಪಟ್ಟಿಯನ್ನು ಎಲ್ಲ BLOಗಳಿಗೂ ಕೂಡ ಕೊಡಲಾಗಿದೆ. ಆ ಒಂದು ಮತದಾರರ ಮ್ಯಾಪಿಂಗನ್ನು ಮಾಡಬೇಕಾಗಿದೆ. ಅದು ಹೇಗೆ ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ನಾವಿಲ್ಲಿ ಗಮನಿಸ್ಬೋದು, ಹೋಮ್ ಪೇಜಲ್ಲಿ ಒಂದು ಹೊಸ ಐಕಾನ್ ಬಂದಿದೆ. ಅದನ್ನು ನಾವಿಲ್ಲಿ ನೋಡ್ಬೋದು, mapping of electors with previous SIR ಅಂತೇಳಿ. ನೀವು ನಿಮ್ಮ ಆ್ಯಪನ್ನು ಓಪನ್ ಮಾಡಿದಾಗ ಈ ಒಂದು ಐಕಾನ್ ಬರದೇ ಇರ್ಬೋದು. ಆಗ ನೀವು ಏನು ಮಾಡಬೇಕು ಅಂತೇಳಿದರೆ, ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ನಿಮ್ಮ BLO ಆ್ಯಪನ್ನು ಅಪ್ಡೇಟ್ ಮಾಡ್ಕೊಳ್ಳಿ. BLO app ಅಂತೇಳಿ ಟೈಪ್ ಮಾಡಿಬಿಟ್ಟು ಇಲ್ಲಿ ನಾವು ನೋಡ್ಬೋದು, ಅಪ್ಡೇಟ್ ಅಂತೇಳಿ ಇರ್ತದೆ. ಆ ಒಂದು ಅಪ್ಡೇಟ್ ಆಪ್ಷನನ್ನು ನಿಮ್ಮ BLO app update ಆಗ್ತದೆ. ಆನಂತರ ಓಪನ್ ಮೇಲೆ ಕ್ಲಿಕ್ ಮಾಡಿ ನಾವಿಲ್ಲಿ ನೋಡ್ಬೋದು, mapping of electors with previous SIR ಅಂತೇಳಿ ಈ ಒಂದು ಹೊಸ ಆಪ್ಷನ್ನು ಎನೇಬಲ್ ಆಗಿರ್ತದೆ. ನಾವಿಲ್ಲಿ ನೋಡ್ಬೋದು, ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ಈ ರೀತಿಯ ಒಂದು ಪೇಜು ಓಪನ್ ಆಗ್ತದೆ. ಸ್ನೇಹಿತರೆ, 2025ರ ಮತದಾರರ ಪಟ್ಟಿಯಲ್ಲಿ ಇರುವಂತಹ ಹೆಸರುಗಳು ಇಲ್ಲಿ ಓಪನ್ ಆಗ್ತದೆ. ನಾನು ಇಲ್ಲಿ ಸ್ನೇಹಿತರೆ, ಮತದಾರರ ವಿವರಗಳನ್ನು ಬಹಿರಂಗಪಡಿಸುವ ಹಾಗಿಲ್ಲ, ಹಾಗಾಗಿ ಕೆಲವೊಮ್ಮೆ ನಾನು ಬ್ಲರ್ ಮಾಡಿರ್ತೇನೆ. ನೀವು ನಿಮ್ಮ ಆ್ಯಪನ್ನು ಓಪನ್ ಮಾಡಿಕೊಂಡು ಚೆಕ್ ಮಾಡ್ಕೊಳ್ಳಿ.
ಸ್ನೇಹಿತರೆ, ನಾವೀಗ ಒಂದು ಉದಾಹರಣೆಯಾಗಿ ನೋಡೋಣ. ಇಲ್ಲಿ ಹೊಸ ಮತದಾರರ ಪಟ್ಟಿಯಲ್ಲಿ ಒಬ್ಬರ ಹೆಸರಿದೆ, ಮ್ಯಾಪ್ ಎಲೆಕ್ಟರ್ ಅಂತೇಳಿದೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾವೀಗ ನೋಡ್ಬೋದು ಪ್ರೀವಿಯಸ್ SIR state ಅಂತೇಳಿದೆ, ಕರ್ನಾಟಕ ಅಂತೇಳಿ ಡಿಫಾಲ್ಟಾಗಿ ಬಂದಿರ್ತದೆ. ಹಾಗೆಯೇ previous SIR AC number ಅಂತೇಳಿದೆ, assembly constituency number ಅಂತೇಳಿದೆ. ನಾನು ಈಗಾಗಲೇ ಹೇಳಿದೆ, ಹಳೆಯ ಮತದಾರರ ಪಟ್ಟಿಯ ಮುಖಪುಟದಲ್ಲಿ ಇದಿರ್ತದೆ. ನೀವಿಲ್ಲಿ ಡ್ರಾಪ್ ಬಟನ್ನ ಕ್ಲಿಕ್ ಮಾಡಿಕೊಂಡು ಹಾಗೆಯೇ ನೋಡ್ಬೋದು ನಿಮ್ಮ ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ನಂಬರು ಮುಂಚೆ ಯಾವುದಿತ್ತು ಅಂತೇಳಿ. ಅದನ್ನು ನೀವು ಇಲ್ಲಿ ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಅದು ಸೆಲೆಕ್ಟ್ ಆಗ್ತದೆ. Next previous SIR part number ಅಂತೇಳಿದೆ, ಅದು ಕೂಡ ಹಳೆಯ ಮತದಾರರ ಪಟ್ಟಿಯಲ್ಲಿರ್ತದೆ. ನೀವು ಹಾಗೇನೆ ಸ್ಕ್ರಾಲ್ ಮಾಡಿ ನೋಡಿ, ಅದನ್ನು ಕೂಡ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಹಿಂದೆ previous SIR part serial number ಅಂತೇಳಿ ಇದೆ. ಅಂದರೆ ಈಗ ನಾವು ಯಾರನ್ನು ಮ್ಯಾಪಿಂಗ್ ಮಾಡ್ತಾ ಇದ್ದೀವೋ ಆ ಮತದಾರರ ಕ್ರಮ ಸಂಖ್ಯೆ ಹಳೆಯ ಮತದಾರರ ಪಟ್ಟಿಯಲ್ಲಿ, ಅಂದರೆ 2002ರ ಮತದಾರರ ಪಟ್ಟಿಯಲ್ಲಿ ಅವರ ಕ್ರಮ ಸಂಖ್ಯೆ ಎಷ್ಟಾಗಿತ್ತು ಅಂತೇಳಿ ಅದನ್ನು ನೀವಿಲ್ಲಿ ಟೈಪ್ ಮಾಡಬೇಕು. ಓಕೆ, ಹಳೆಯ ಮತದಾರರ ಪಟ್ಟಿಯಲ್ಲಿ ಇವರ ಕ್ರಮ ಸಂಖ್ಯೆಯನ್ನು ನಾವಿಲ್ಲಿ ಹುಡುಕಿ ಟೈಪ್ ಮಾಡ್ತಾ ಇದ್ದೇವೆ. ಆ ನಂತರ ಸರ್ಚ್ ಡೀಟೇಲ್ಸ್ ಅಂತೇಳಿ ಬರ್ತದೆ. ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ ನಾವು ನೋಡ್ಬೋದು ಹಳೆಯ ಮತದಾರರ ಪಟ್ಟಿಯಲ್ಲಿ ಅವರ ಒಂದು ಹೆಸರು ಈ ರೀತಿ ಇದೆ. ಆನಂತರ ನಾವು ನೋಡ್ಕೋಬೇಕು ಈ ಇಬ್ಬರು ಮತದಾರರು ಒಬ್ಬರೇನಾ ಅಂತೇಳಿ ನೋಡ್ಕೋಬೇಕು. ಹೆಸರಿರ್ತದೆ, ತಂದೆ ಹೆಸರಿರ್ತದೆ, ಓಕೆ, ರಿಲೇಷನ್ ಟೈಪ್ ಇರ್ತದೆ, ಎಪಿಕ್ ನಂಬರ್ ಇರ್ತದೆ. ನೀವೇನಾದರೂ ತಪ್ಪಾಗಿ ಎಂಟ್ರಿ ಮಾಡಿದ್ದಲ್ಲಿ ಇಲ್ಲಿ ಹೆಸರು ಗೊತ್ತಾಗ್ತದೆ. ನೀವು ಸೀರಿಯಲ್ ನಂಬರ್ನ ನೋಡಿಕೊಂಡು ಸರಿಯಾಗಿ ಎಂಟ್ರಿ ಮಾಡಿ. ಓಕೆ, ಸರ್ಚ್ ಡೀಟೇಲ್ಸ್ ಅಂತ ಆಪ್ಷನ್ ಕ್ಲಿಕ್ ಮಾಡಿಕೊಂಡಾಗ ನೋಡಿ ಅದೇ ಮತದಾರರ ಹೆಸರು ಇಲ್ಲಿ ಬರ್ತದೆ. ಎರಡೂ ನೀವು ಸರಿಯಾಗಿದ್ದಲ್ಲಿ ನೀವು ಎಸ್ ಅಂತೇಳಿ ಟೈಪ್ ಮಾಡಿ. ನಾವಿಲ್ಲಿ ನೋಡ್ಬೋದು ರೆಕಾರ್ಡ್ ಅಪ್ಡೇಟ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಈಗ ನಾವು ಒಬ್ಬ ಮತದಾರರನ್ನು ಮ್ಯಾಪಿಂಗ್ ಮಾಡಿದ್ದೇವೆ. ಇದೇ ರೀತಿ ನಮ್ಮ ಪಾರ್ಟಲ್ಲಿರ್ತಕ್ಕಂತಹ ಎರಡೂ ಪಟ್ಟಿಯಲ್ಲಿರ್ತಕ್ಕಂಥವರ ಮತದಾರರ ಒಂದು ಮಾಹಿತಿಯನ್ನು ನಾವು ಈ ರೀತಿ ಮ್ಯಾಪಿಂಗ್ ಮಾಡಬೇಕಾಗಿದೆ. ಇನ್ನೊಂದು ಉದಾಹರಣೆಯಾಗಿ ನೋಡೋಣ. ಸ್ನೇಹಿತರೆ, ಮತದಾರರ ಮಾಹಿತಿಯನ್ನು ಮ್ಯಾಪಿಂಗ್ ಮಾಡಿದ ನಂತರ ನಾವಿಲ್ಲಿ ಗಮನಿಸ್ಬೋದು ಅವರ ಒಂದು ಹೆಸರು ಈ ರೀತಿ ಬಂದಿರ್ತದೆ. ಹಾಗೆಯೇ ಇಲ್ಲಿ ಬಟನ್ ನೋಡ್ಬೋದು, ಅನ್ಮ್ಯಾಪ್ ಎಲೆಕ್ಟರ್ ಅಂತೇಳಿ, ಅಂದರೆ ನಾವಾಗಲೇ ಮ್ಯಾಪಿಂಗ್ ಮಾಡಿದ್ದೇವೆ. ತಪ್ಪಾಗಿದ್ದಲ್ಲಿ ನೀವು ಅನ್ಮ್ಯಾಪ್ ಮಾಡಿ ಅಂತೇಳಿ ಇಲ್ಲಿ ಒಂದು ಆಪ್ಷನ್ ಕೊಡಲಾಗಿದೆ. ಒಟ್ಟು ಮ್ಯಾಪಿಂಗ್ ಆಯಿತು ಒಬ್ಬರದು. ಈಗ ಮತ್ತೊಬ್ಬ ವ್ಯಕ್ತಿಯನ್ನು ಇದೇ ರೀತಿ ನಾವು ಮ್ಯಾಪಿಂಗ್ ಮಾಡೋಣ. ಓಕೆ, ಮ್ಯಾಪ್ ಎಲೆಕ್ಟರ್ ಅಂತಿದೆಯಲ್ಲ, ಆ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಪ್ರೀವಿಯಸ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ನಂಬರ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಇದು ಇಡೀ ಕಾನ್ಸ್ಟಿಟ್ಯೂನ್ಸಿಗೆ ಒಂದೇ ಆಗಿರ್ತದೆ. Okay, next previous assembly constituency number ಆಯಿತು. ನೆಕ್ಸ್ಟು ಪ್ರೀವಿಯಸ್ ಪಾರ್ಟ್ ನಂಬರನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. 2002ರಲ್ಲಿ ಪಾರ್ಟ್ ನಂಬರ್ ಏನಾಗಿತ್ತು ನಿಮ್ಮದು ಅಂಥೇಳಿ ನೀವು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೇಮ್ ಇರ್ತದೆ, ಹಾಗೆಯೇ ಆ ಒಂದು ಪಾರ್ಟ್ ನಂಬರ್ ಕೂಡ ಇರ್ತದೆ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು Previous SIR part serial number ಅಂತೇಳಿ ಹಳೆಯ ಮತದಾರರ ಪಟ್ಟಿಯಲ್ಲಿ ಆ ಮತದಾರರ ಕ್ರಮ ಸಂಖ್ಯೆ ಏನಾಗಿತ್ತು ಅಂತೇಳಿ ನೀವು ಇಲ್ಲಿ ಟೈಪ್ ಮಾಡಿ, ಸೀರಿಯಲ್ ನಂಬರನ್ನ ಟೈಪ್ ಮಾಡಿ ಸರ್ಚ್ ಡೀಟೇಲ್ಸ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು ವೆರಿಫೈ ಡೀಟೇಲ್ಸ್ ಅಂತೇಳಿ ಬರ್ತದೆ. ಆ ಒಂದು ಮತದಾರರ ಹೆಸರು, ಹಾಗೆಯೇ ರಿಲೇಷನ್ ನೇಮ್, ಹಾಗೆಯೇ ಎಪಿಕ್ ನಂಬರ್, ಹಳೆಯ ಎಪಿಕ್ ನಂಬರ್ ಇರ್ತದೆ ಇಲ್ಲಿ. ಓಕೆ, ಅದನ್ನು ನೋಡಿಕೊಂಡು ಸರಿಯಾಗಿದ್ದಲ್ಲಿ ನೀವು ಎಸ್ ಅಂತೇಳಿ ಕ್ಲಿಕ್ ಮಾಡಿ. ನಾವು ನೋಡ್ಬೋದು ರೆಕಾರ್ಡ್ ಅಪ್ಡೇಟ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ ನಾವು ನೋಡ್ಬೋದು ಇಲ್ಲಿ ಆ ಒಬ್ಬ ಮತದಾರರ ಒಂದು ಮ್ಯಾಪಿಂಗ್ ಕೂಡ ಆಗಿರ್ತದೆ. ನೀವು ಹಳೆಯ ಮತದಾರರ ಪಟ್ಟಿಯನ್ನು ಇಟ್ಕೊಂಡು ನೋಡಿ, ನಾವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ, ನಾವಿಲ್ಲಿ ಗಮನಿಸ್ಬೋದು ಇಬ್ಬರು ಮತದಾರರ ಒಂದು ಮ್ಯಾಪಿಂಗ್ ಆಗಿದೆ. ಹಾಗೆಯೇ ನೀವು ಇಲ್ಲಿ ಸರ್ಚ್ ಆಪ್ಷನ್ ಕೂಡ ಇದೆ ಮೇಲ್ಭಾಗ. ಸ್ನೇಹಿತರೆ, ಸರ್ಚ್ ಆಪ್ಷನ್ ಇದೆ. ಸರ್ಚ್ ಆಪ್ಷನಲ್ಲಿ ನಾವು ಮತದಾರರ ಹೆಸರನ್ನು ಟೈಪ್ ಮಾಡಿ ನಾವು ನೋಡ್ಬೋದು. ಓಕೆ, ಆ ಒಂದು ವ್ಯಕ್ತಿಯ ಹೆಸರನ್ನು ನಾವು ಟೈಪ್ ಮಾಡಿದ ತಕ್ಷಣ ಅಲ್ಲಿ ತೋರಿಸಲಾಗ್ತದೆ. ಆಗ ನಾವು ಮ್ಯಾಪ್ ಎಲೆಕ್ಟರ್ ಅಂತೇಳಿ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಹಾಗೆಯೇ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ಹಳೆಯ ನಂಬರು, ಹಾಗೆಯೇ ಪಾರ್ಟ್ ನಂಬರು ಹಳೆಯ ನಂಬರ್ನ ಸೆಲೆಕ್ಟ್ ಮಾಡಿಕೊಂಡು ನಾವು ಆಗಲೂ ಕೂಡ ನಾವು ಮ್ಯಾಪಿಂಗನ್ನು ಮಾಡ್ಬೋದು. ಓಕೆ, ನೋಡ್ಕೊಳ್ಳಿ. ನಂತರ ಪಾರ್ಟ್ ನಂಬರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಹಾಗೆಯೇ ಅವರ ಸೀರಿಯಲ್ ನಂಬರನ್ನ ಟೈಪ್ ಮಾಡಿ ಸರ್ಚ್ ಡೀಟೇಲ್ಸ್ ಅಂತೇಳಿ ಕ್ಲಿಕ್ ಮಾಡಿ ನಾವಿಲ್ಲಿ ನೋಡ್ಬೋದು ಆ ಒಂದು ಮಾಹಿತಿ ಇಲ್ಲಿ ಬರ್ತದೆ. ಸರಿಯಾಗಿದ್ದಲ್ಲಿ ನೀವು ಎಸ್ ಅಂತೇಳಿ ಟೈಪ್ ಮಾಡಿ ಈಗ ಆ ಮತದಾರರ ಮಾಹಿತಿ ಕೂಡ ಮ್ಯಾಪಿಂಗ್ ಆಗ್ತದೆ. ನಾವಿಲ್ಲಿ ನೋಡ್ಬೋದು ಅನ್ಮ್ಯಾಪ್ ಅಂತೇಳಿ ಬರ್ತದೆ. ಅಂದರೆ ನಾವು ನಮ್ಮ ಎರಡೂ ಮತದಾರರ ಪಟ್ಟಿಯಲ್ಲಿರ್ತಕ್ಕಂತಹ ಮತದಾರರನ್ನು ನಾವು ಇದೇ ರೀತಿ ಮ್ಯಾಪಿಂಗ್ ಮಾಡಬೇಕು. ಸ್ನೇಹಿತರೆ, ನಿಮಗೆ ಒಂದು ಅನುಮಾನ ಬರ್ಬೋದು, ಹೊಸ ಮತದಾರರ ಪಟ್ಟಿಯಲ್ಲಿ ಒಂದು ಹೆಸರಿದೆ, ಹಳೆಯ 2002ರ ಮತದಾರರ ಪಟ್ಟಿಯಲ್ಲಿ ಅವರ ಹೆಸರಿಲ್ಲ, ಅವರನ್ನು ಹೇಗೆ ಮ್ಯಾಪಿಂಗ್ ಮಾಡೋದು ಅಂತೇಳಿ ನಿಮಗೆ ಗೊಂದಲ ಆಗ್ಬೋದು. ಹೊಸ ಮತದಾರರ ಪಟ್ಟಿಯಲ್ಲಿ ಹೆಸರಿದ್ದು ಹಳೆಯ ಮತದಾರರ ಪಟ್ಟಿಯಲ್ಲಿ ಅವರ ಹೆಸರಿಲ್ಲ ಅಂದರೆ ನಾವು ಅದನ್ನು ಮ್ಯಾಪಿಂಗ್ ಮಾಡ್ತಕ್ಕಂಥ ಅಗತ್ಯತೆ ಬರೋದಿಲ್ಲ. ಎರಡೂ ಪಟ್ಟಿಯಲ್ಲಿರ್ತಕ್ಕಂಥವರ ಹೆಸರನ್ನು ಹಾಗೆಯೇ ಕ್ರಮ ಸಂಖ್ಯೆಯನ್ನು, ಪಾರ್ಟ್ ನಂಬರನ್ನು, ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ನಂಬರನ್ನು ನಾವು ಮಾತ್ರ ಈ ಒಂದು ಮ್ಯಾಪಿಂಗನ್ನು ಮಾಡಬೇಕಾಗಿದೆ. ಸ್ನೇಹಿತರೆ, ಯಾರೆಲ್ಲ ಮತದಾರರ ಮಾಹಿತಿಯನ್ನು ನೀವು ಮ್ಯಾಪಿಂಗ್ ಮಾಡಿರ್ತೀರೋ ಅಲ್ಲಿ ನಾವು ನೋಡ್ಬೋದು ಅನ್ಮ್ಯಾಪ್ ಎಲೆಕ್ಟರ್ ಅಂತೇಳಿ ಬರ್ತದೆ. ಅಂದರೆ ಈಗಾಗಲೇ ಮ್ಯಾಪಿಂಗ್ ಆಗಿದೆ ಅಂತೇಳಿ ಅರ್ಥ. ಓಕೆ, ಮ್ಯಾಪ್ ಆಗದೇ ಇರತಕ್ಕಂಥವ್ರು ಮ್ಯಾಪ್ ಎಲೆಕ್ಟರ್ ಅಂತೇಳಿ ಬರ್ತದೆ. ಇನ್ನು ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.